ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಖಂಡಿತ ಡಿಫ್ರೆಂಟ್ ಆಗಿರ್ತಕ್ಕಂಥ ರೆಸಿಪಿನ ಮಾಡಿ ತಿಳಿಸ್ತಾ ಇದ್ದೀವಿ. ಹೌದು, ಇವತ್ತಿನ ವಿಡಿಯೋದಲ್ಲಿ ಸಿಹಿ ಗೆಣಸಿನ ಪಲ್ಯನ ಅದು ಖಾರವಾಗಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಇದು ಒಂದು ಸಿಹಿ ಗೆಣಸಾದರೂ ಇದಕ್ಕಾಗ್ತಕ್ಕಂಥ ಪದಾರ್ಥಗಳು ಹಾಗೆ ಖಾರನ ಸೇರಿಸೋದ್ರಿಂದ ರುಚಿ ಮಾತ್ರ ಅಮೋಘವಾಗಿರುತ್ತೆ. ಖಂಡಿತ ನೀವು ಈ ರೆಸಿಪಿನ ಮಾಡಿ ನೋಡಿದಾಗ ಇದರ ರುಚಿ ಎಂಥದ್ದು ಅಂತ ನಿಮಗೂ ತಿಳಿಯುತ್ತೆ. ಹಾಗೆ ಬನ್ನಿ, ಸಿಹಿ ಗೆಣಸಿನ ಪಲ್ಯ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಸಿಹಿ ಗೆಣಸಿನ ಖಾರ ಪಲ್ಯ ಮಾಡೋದಕ್ಕೋಸ್ಕರ ಮೊದಲಿಗೆ ಸ್ಟವ್ ಮೇಲೊಂದು ಕುಕ್ಕರ್ನ ಇಟ್ಟಿರ್ತಕ್ಕಂಥದ್ದು. ಕುಕ್ಕರ್ಗೀಗ ಅರ್ಧ ಕೆ ಜಿಯಷ್ಟು ಸಿಹಿ ಗೆಣಸನ್ನು ಕುಕ್ಕರ್ಗೆ ಹಾಕಬೇಕಾಗತ್ತೆ. ತಾವಿಲ್ಲಿ ನೋಡ್ತಾ ಇರ್ಬೋದು, ಸಿಹಿ ಗೆಣಸನ್ನು ಬಹಳ ನೀಟಾಗಿ ತೊಳೆದಿರ್ತಕ್ಕಂಥದ್ದು. ತೊಳೆದು ಮಧ್ಯಕ್ಕೆ ಪೀಸ್ ಮಾಡಿ ಈ ರೀತಿ ಎಡ್ಜಲ್ಲಿ ನೀಟಾಗಿ ಕಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ರೀತಿಯಾಗಿ ತೊಳೆದು ಕಟ್ ಮಾಡಿ ತದನಂತರ ಕುಕ್ಕರ್ಗೆ ಹಾಕೋಬೇಕು. ಈಗ ಒಂದು ಕಪ್ ಅಳತೆಯ ನೀರನ್ನು ಹಾಕಿ, ಅಂದರೆ ಸರಿಸುಮಾರು ಇನ್ನೂರೈವತ್ತು ಎಮ್ ಎಲ್ನಷ್ಟು ನೀರು. ನಂತರ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಎರಡು ವಿಸಲ್ಲು ಕೂಗಿಸ್ಕೋಬೇಕಾಗತ್ತೆ. ಈ ರೀತಿ ಸಿಹಿ ಗೆಣಸನ್ನು ಬೇಯಿಸಬೇಕಾದ್ರೆ ಹೈ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಕುಕ್ಕರ್ ಬೇಡ, ಹಾಗೆ ನಾವು ಓಪನ್ ಪ್ಯಾನಲ್ಲೇ ಬೇಯಿಸ್ತೀವಿ ಅನ್ನೋದಾದರೆ ಖಂಡಿತ ಹತ್ತು ನಿಮಿಷಗಳ ಕಾಲ ಹೈ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೇನಾದ್ರು ಓಪನ್ ಪ್ಯಾನಲ್ಲಿ ಬೇಯಿಸ್ತೀನಿ ಅಂದರೆ ಸ್ವಲ್ಪ ನೀರು ಹೆಚ್ಚಾಕೋಬೇಕಾಗತ್ತೆ ಅಷ್ಟೇ. ಈಗ ಇಲ್ಲಿ ಕುಕ್ಕರು ಎರಡು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ತಾವು ಬೇಕಿದ್ರೆ ಮೂರು ವಿಸಲ್ಲು ಕೂಗಿಸ್ಕೋಬೋದು, ಏನು ತೊಂದರೆ ಇಲ್ಲ. ಈಗ ಕುಕ್ಕರ್ ಬಿಸಿಯಾಗಿರುತ್ತೆ, ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈಗಿಲ್ಲಿ ಸ್ವಲ್ಪ ಸಮಯದ ನಂತರ ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿದೆ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಸಿಹಿ ಗೆಣಸು ಸಹ ಬಹಳ ಚೆನ್ನಾಗಿ ಬೆಂದಿದೆ. ನಾವು ಆಲೂಗೆಡ್ಡೆನ ಯಾವ ರೀತಿ ಬೇಯಿಸ್ಕೋತೀವೋ ಅದೇ ರೀತಿಯಾಗಿ ಈ ಒಂದು ಸಿಹಿ ಗೆಣಸನ್ನು ಸಹ ಬೇಯಿಸ್ಕೋಬೇಕು. ಬಟ್ ಏನಂದರೆ ಆಲೂಗೆಡ್ಡೆಗಿಂತ ಸ್ವಲ್ಪ ಹೆಚ್ಚು ಗಟ್ಟಿ ಇರುತ್ತಿದ್ದು. ಈಗ ಸಿಹಿ ಗೆಣಸು ಬೆಂದು ಹೆಚ್ಚುವರಿ ಇರ್ತಕ್ಕಂಥ ನೀರನ್ನು ಬೇರ್ಪಡಿಸ್ಕೋಬೇಕು. ಹಾಗೆ ಈ ಸಿಹಿ ಗೆಣಸಿನ ಮೇಲಿರ್ತಕ್ಕಂಥ ಸಿಪ್ಪೆನ ತೆಗಿಬೇಕಾಗತ್ತೆ. ಈ ಒಂದು ಸಿಹಿ ಗೆಣಸಲ್ಲಿ ಪ್ರೋಟೀನ್ ಅಂಶ ಬಹಳ ಹೆಚ್ಚಿರುತ್ತೆ. ಇದನ್ನು ಸ್ವೀಟ್ ಪೊಟ್ಯಾಟೊ ಅಂತಲೂ ಕರೆಯೋದುಂಟು. ಈಗ ಬಿಸಿ ಇದೆ, ಬೇಕಾದ್ರೆ ಬಿಸಿನಲ್ಲೇ ಮೇಲೆ ಸಿಪ್ಪೆ ತೆಗಿಬೋದು ಅಥವಾ ಸ್ವಲ್ಪ ತಣ್ಣಗೆ ಮಾಡು ಸಹ ಸಿಪ್ಪೆನ ತೆಗಿಬೋದು. ಸಿಹಿ ಗೆಣಸು ಚೆನ್ನಾಗಿ ಬೆಂದು ಬಿಸಿ ಇರೋದ್ರಿಂದ ಮತ್ತೊಂದು ಬಟ್ಲಲ್ಲಿ ತಣ್ಣೀರನ್ನು ತಗೊಂಡಿದ್ದೇವೆ. ಈಗ ಬಿಸಿ ಇರ್ತಕ್ಕಂಥ ಸಿಹಿ ಗೆಣಸನ್ನು ತಣ್ಣೀರಿಗೆ ಹಾಕಿ ತದನಂತರ ಮೇಲಿರ್ತಕ್ಕಂಥ ಸಿಪ್ಪೆನ ಹೊರತೆಗಿಬೇಕು. ನಿಮಗೆ ಟೈಮ್ ಇದೆ ಅಂದರೆ ಬೇಕಾದ್ರೆ ಹಾಗೆ ತಣ್ಣಗೆ ಮಾಡಿ ತೆಗಿಬೋದು.
ನೋಡಿ, ಸಿಹಿ ಗೆಣಸು ಬಹಳ ಚೆನ್ನಾಗಿ ಬೆಂದಿರೋದ್ರಿಂದ ಬಹಳ ಸುಲಭವಾಗಿ ಸಿಪ್ಪೆನ ಹೊರತೆಗಿಬೋದು. ನೋಡಿ, ಈ ರೀತಿಯಾಗಿ ಸಿಪ್ಪೆ ತೆಗೆದ್ರೆ ನೋಡೋದಕ್ಕೆ ಒಳ್ಳೆ ಆಲೂಗೆಡ್ಡೆ ಥರನೇ ಇದೆ. ಬಟ್ ಆಲೂಗೆಡ್ಡೆ ರೌಂಡ್ ಇರುತ್ತೆ, ಇದು ಸ್ವಲ್ಪ ಉದ್ದ ಇರುತ್ತೆ ಅಷ್ಟೇ. ನೋಡಿ, ಇದೇ ರೀತಿಯಾಗಿ ಬೆಂದಂಥ ಎಲ್ಲ ಸಿಹಿ ಗೆಣಸನ್ನು ಈ ರೀತಿಯೇ ಬಿಡಿಸ್ಕೊಂಡು ಸಿದ್ಧ ಮಾಡ್ಕೊಳ್ತೀವಿ. ಈಗ ಈಗ ಇಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಬೆಂದಿರತಕ್ಕಂಥ ಸಿಹಿ ಗೆಣಸಿನ ಮೇಲಿದ್ದಂಥ ಸಿಪ್ಪೆನೆಲ್ಲ ನೀಟಾಗಿ ತೆಗೆದಾಯಿತು. ಈಗ ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕಂದ್ರೆ ಕಿವುಚ್ಕೋಬೇಕಾಗತ್ತೆ. ಬೇಕಿದ್ರೆ ಕೈಯಲ್ಲೂ ಕಿವುಚ್ಬೋದು ಅಥವಾ ಈ ರೀತಿ ಒಂದು ಮ್ಯಾಶರ್ ಸಹಾಯದಿಂದ ನೀಟಾಗಿ ಪ್ರೆಸ್ ಮಾಡ್ಕೋಬೋದು. ಜಸ್ಟ್ ಆಲೂಗೆಡ್ಡೆ ಪಲ್ಯಕ್ಕೆ ಯಾವ ರೀತಿಯಾಗಿ ನೀವು ಸಿದ್ಧ ಮಾಡ್ಕೊಳ್ತೀರೋ ಆ ರೀತಿ ಸಿದ್ಧ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ತುಂಬ ಚೆನ್ನಾಗಿ ಬೆಂದಿರೋದ್ರಿಂದ ಬಹಳ ಚೆನ್ನಾಗಿ ಕಲಸೋಯ್ತು ಅಂತಲೇ ಹೇಳ್ಬೋದು. ಈ ಒಂದು ಹದಕ್ಕೆ ಸಿಹಿ ಗೆಣಸನ್ನು ಸಿದ್ಧ ಮಾಡಿದ ನಂತರ ಈಗ ಪಲ್ಯಕ್ಕೆ ಬೇಕಾದಂಥ ಒಗ್ಗರಣೆ ಮಾಡೋದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೋಬೇಕಾಗತ್ತೆ. ಬಿಸಿಯಾದಂಥ ಬಾಣಲಿಗೀಗ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವಿಟಮಿನ್ಸ್ ಎ, ಡಿ, ಇ ಹೇರಳವಾಗಿರುತ್ತೆ. ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಹಾಗೆ ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡಿರ್ತಕ್ಕಂಥ ಎಣ್ಣೆ ಇದು. ಈ ಎಲ್ಲ ಕಾರಣಕ್ಕೆ ನಾವು ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕಿ, ಸಾಸಿವೆನೂ ಸಿಡಿದಾದ ನಂತರ ಸ್ವಲ್ಪ ಜೀರಿಗೆ, ಹಾಗೆ ಚಿಟಿಕೆಯಷ್ಟು ಇಂಗು, ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನೂ ಸಹ ಹಾಕಿ ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಇದನ್ನೆಲ್ಲ ಬಿಸಿಯಾದಂಥ ಎಣ್ಣೆಯಲ್ಲಿ ಬೆರೆಸಿ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮೂವತ್ತು ಸೆಕೆಂಡ್ ಫ್ರೈ ಮಾಡಿದ ನಂತರ ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ, ಹಾಗೆ ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿನ ಮಧ್ಯಕ್ಕೆ ಸೀಳಿ ಹಾಕ್ತಾ ಇರ್ತಕ್ಕಂಥದ್ದು. ಈ ರೀತಿ ಹಸಿಮೆಣಸಿನ್ಕಾಯಿನ ಮಧ್ಯಕ್ಕೆ ಸೀಳಿ ಹಾಕೋದ್ರಿಂದ ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅರ್ಧ ಇಂಚಷ್ಟು ತುರಿದಂಥ ಹಸಿ ಶುಂಠಿನೂ ಹಾಕಿ ಈಗ ಹಸಿಮೆಣಸಿನ್ಕಾಯಿ ಮಿಕ್ಕೆಲ್ಲ ಪದಾರ್ಥನೂ ಒಂದು ಮೂವತ್ತು ಸೆಕೆಂಡ್ ಬೆರೆಸಿ ಬಿಸಿ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿನ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಮಧ್ಯಕ್ಕೆ ಸೀಳಿ ಅಥವಾ ಕಟ್ ಮಾಡಿ ಹಾಕಬೇಕು. ಹಾಗೆ ಹಸಿಮೆಣಸಿನ್ಕಾಯಿನ ಯಾವುದೇ ಕಾರಣಕ್ಕೂ ಫ್ರೈ ಮಾಡೋದಕ್ಕೆ ಹೋಗ್ಬಿಡಿ, ಯಾಕಂದರೆ ಹಸಿಮೆಣಸಿನ್ಕಾಯಿ ತುಂಬ ಹೆಚ್ಚು ಸಿಡಿಯುತ್ತೆ. ಈಗಿಲ್ಲಿ ಪಲ್ಯಕ್ಕೆ ಬೇಕಾದಂಥ ಒಗ್ಗರಣೆ ಹಾಗೆ ಖಾರ ಸಿದ್ಧವಾಗಿದೆ. ಈ ಸಮಯದಲ್ಲಿ ಈ ಒಂದು ಹದದಲ್ಲಿ ಕಟ್ ಮಾಡಿದಂಥ ಮೂರು ಈರುಳ್ಳಿಗಳನ್ನ ಹಾಕಿ, ಸರಿಸುಮಾರು ಮೂರು ನಿಮಿಷಗಳ ಕಾಲ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈ ರೀತಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕಾದ್ರೆ ಫ್ಲೇಮನ್ನು ಮೀಡಿಯಮ್ಗೆ ಇಟ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲೇ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸಿಹಿ ಗೆಣಸು ಖಂಡಿತ ಸಿಹಿಯಾಗಿರುತ್ತೆ, ಅದೇ ರೀತಿ ಮೆಣಸಿನಕಾಯಿ ಖಾರವಾಗಿರುತ್ತೆ. ಇವೆರಡರ ಸಮ್ಮಿಶ್ರಣದ ಈ ಪಲ್ಯ ಇದೆಯಲ್ಲ, ಅತ್ಯಂತ ರುಚಿಕರವಾಗಿರುತ್ತೆ. ಈಗ ಈರುಳ್ಳಿನ ಮೂರು ನಿಮಿಷ ಫ್ರೈ ಮಾಡಾಯಿತು. ಈ ಸಮಯದಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಹಸಿ ಬಟಾಣಿನ ಹಾಕಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಸಮಯದಲ್ಲೇ ಹಾಕಿ, ಉಪ್ಪಿನ ಜೊತೆಗೇ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನೂ ಸಹ ಹಾಕಿ ಈಗ ಐದರಿಂದ ಆರು ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಹಸಿ ಬಟಾಣಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈ ಹಸಿ ಬಟಾಣಿ ಜೊತೆ ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗೋದ್ರಿಂದ ಪಲ್ಯಕ್ಕೆ ಒಳ್ಳೆ ರುಚಿನ ತಂದುಕೊಡುತ್ತೆ. ಹಸಿ ಬಟಾಣಿ ಹಾಕಾದ ನಂತರ ಸರಿಸುಮಾರು ಏನಿಲ್ಲ ಅಂದರೂ ಏಳರಿಂದ ಎಂಟು ನಿಮಿಷ ಬಹಳ ಚೆನ್ನಾಗಿ ಫ್ರೈ ಮಾಡಾಯಿತು. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಹೆಚ್ಚು ಬಳಸಿರೋದ್ರಿಂದ ಈ ರೀತಿ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಘಾಟ ಆಗ್ಬೋದು, ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಪಲ್ಯಕ್ಕೆ ಬೇಕಾದಂಥ ಒಗ್ಗರಣೆ ಕಂಪ್ಲೀಟಾಗಿ ಸಿದ್ಧವಾಗಿದೆ. ಈ ಸಮಯದಲ್ಲಿ ಮೊದಲೇ ಕುಕ್ಕರಲ್ಲಿ ಚೆನ್ನಾಗಿ ಬೇಯಿಸಿ ಮ್ಯಾಶ್ ಮಾಡಿದಂಥ ಸಿಹಿ ಗೆಣಸನ್ನು ಹಾಕಬೇಕಾಗತ್ತೆ. ಮ್ಯಾಶ್ ಮಾಡಿದಂಥ ಸಿಹಿ ಗೆಣಸನ್ನು ಹಾಕಾದ ನಂತರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬೇಕಾಗತ್ತೆ. ಈ ಪಲ್ಯದ ರುಚಿ ಮತ್ತಷ್ಟು ಹೆಚ್ಚಬೇಕು ಅಂದರೆ ಈ ಸಮಯದಲ್ಲಿ ಒಂದು ಅರ್ಧ ಕಪ್ಪಷ್ಟು ತುರಿದಂಥ ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಸಿಹಿ ಗೆಣಸು ಕೊತ್ತಂಬರಿ ಸೊಪ್ಪೆಲ್ಲ ಒಗ್ಗರಣೆ ಜೊತೆ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಒಂದು ರೀತಿ ಹೇಳ್ಬೇಕಂದ್ರೆ ಸಿಂಪಲ್ ವೀಕ್ಷಕರೇ, ಆಲೂಗೆಡ್ಡೆ ಪಲ್ಯನ ಯಾವ ರೀತಿಯಾಗಿ ಮಾಡ್ತೀವೋ ಅದೇ ರೀತಿಯಾಗಿ ಈ ಒಂದು ಸಿಹಿ ಗೆಣಸಿನ ಪಲ್ಯನ ಮಾಡ್ತಾ ಇರ್ತಕ್ಕಂಥದ್ದು. ವ್ಯತ್ಯಾಸ ಇಷ್ಟೇ, ಆಲೂಗೆಡ್ಡೆ ಆರೋಗ್ಯಕ್ಕೆ ಅದು ಪ್ರೋಟೀನ್ ಕೊಟ್ಟರೂ ವಾಯು ಅಂಶ ಹೆಚ್ಚು, ಬಟ್ ಆದರೆ ಸಿಹಿ ಗೆಣಸಲ್ಲಿ ಪ್ರೋಟೀನ್ ಅಂಶ ಬಹಳ ಹೆಚ್ಚಾಗಿರುತ್ತೆ. ಅದರಲ್ಲೂ ಈ ರೀತಿಯಾದಂಥ ಪಲ್ಯನ ಮಾಡ್ತಿರೋದ್ರಿಂದ ಖಂಡಿತ ಆರೋಗ್ಯಕ್ಕೆ ಉತ್ತಮವಾಗಿರುತ್ತೆ. ನೀವು ಸಹ ಯಾವಾಗಲೂ ಒಂದೇ ರೀತಿಯಾದಂಥ ಪಲ್ಯನ ಮಾಡ್ತಾ ಇರ್ತೀರ, ಒಮ್ಮೆ ಈ ರೀತಿ ಡಿಫ್ರೆಂಟ್ ಆದಂಥ ಪಲ್ಯನ ಮಾಡಿ ನೋಡಬೇಕು, ಆಗ ರುಚಿ ಎಂಥದ್ದು ಅಂತ ನಿಮಗೂ ತಿಳಿಯುತ್ತೆ. ಜನರಲಾಗಿ ಎಲ್ಲರೂ ತಿಳ್ಕೊಂಡಿರ್ತೀರ ಸಿಹಿ ಗೆಣಸು ಸಿಹಿಯಾಗಿರುತ್ತೆ, ಪಲ್ಯ ಮಾಡಿದ್ರೆ ರುಚಿಯಾಗಿರುತ್ತೆ ಅಂತ. ಖಂಡಿತ ನಾವು ಹಾಕಿರ್ತಕ್ಕಂಥ ಪದಾರ್ಥಗಳು ಹಸಿ ಮೆಣಸಿನ್ಕಾಯಿ ಎಲ್ಲನೂ ಸಹ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ. ಅದ್ರ ಮೂಲಕ ಪಲ್ಯಕ್ಕೆ ಒಳ್ಳೆ ರುಚಿನ ಎನ್ಹಾನ್ಸ್ ಮಾಡಿಕೊಡುತ್ತೆ. ನೋಡ್ತಾ ಇದ್ರಲ್ಲ, ಸಂಪೂರ್ಣವಾಗಿ ಬೆರೆಸಾದ ನಂತರ ಸಿಹಿ ಗೆಣಸಿನ ಖಾರ ಪಲ್ಯ ಸೂಪರಾಗಿ ಸಿದ್ಧವಾಗಿದೆ. ಖಂಡಿತ ನಾವು ಉಪಯೋಗಿಸಿದಂಥ ಪದಾರ್ಥಗಳನ್ನ ಅದೇ ಪ್ರಮಾಣದಲ್ಲಿ ಉಪಯೋಗಿಸಿ ಇದೇ ರೀತಿಯಾಗಿ ಸಿಹಿ ಗೆಣಸಿನ ಖಾರ ಪಲ್ಯನ ಮಾಡಿ ನೋಡಿ. ಯಾರಿಗಾರು ತಿನ್ನೋದಕ್ಕೆ ಕೊಟ್ಟರೆ ನೀವು ಹೇಳಬೇಡಿ ಇದು ಸಿಹಿ ಗೆಣಸಿನ ಪಲ್ಯ ಅಂತ, ಅವ್ರು ನಿಜವಾಗ್ಲೂ ಕಂಡುಹಿಡಿಯೋದು ಕಷ್ಟ. ಹಾಗೆ ವಾದ ಮಾಡ್ತಾರೆ ಇದು ಆಲೂಗೆಡ್ಡೆ ಪಲ್ಯನೇ ಅಂತ. ಅಷ್ಟಂತೂ ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ. ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಸಿಹಿ ಗೆಣಸಿನ ಖಾರ ಪಲ್ಯ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.